ಆರ್ಯರು ಮತ್ತು ತಮಿಳರು. ಭರತಖಂಡವು ಒಂದು ವಿಚಿತ್ರವಾದ ಮಾನವಕುಲದ ಪ್ರದರ್ಶನಾಲಯ. ಇತ್ತೀಚೆಗೆ ಕಂಡುಹಿಡಿದ ಅರ್ಧ ಕಪಿ ಅರ್ಧ ಮಾನವನ ಅಸ್ಥಿಪಂಜರ ಸುಮಾತ್ರ ಸಂಬಂಧ. ಹುಡುಕಿದರೆ ಭರತಖಂಡದಲ್ಲಿಯೂ ಸಿಕ್ಕಬಹುದು. ಡಾಲ್ಮೆನ್ ಕೂಡ ಇಲ್ಲಿ ಇಲ್ಲದೇ ಇಲ್ಲ. ಕಲ್ಲಿನ ಆಯುಧ ಎಲ್ಲಿ ಅಗೆದರೂ ಸಿಗಬಹುದು. ಸರೋವರದ ವಾಸಿಗಳು, ನದೀತೀರದ ವಾಸಿಗಳು ಇಲ್ಲಿ ಒಂದು ಕಾಲದಲ್ಲಿ ಬೇಕಾದಷ್ಟು ಇದ್ದರು ಎಂದು ತೋರುವುದು. ಗುಹೆಯಲ್ಲಿ ವಾಸಿಸುವ ಜನರು, ಮರದ ಎಲೆಗಳನ್ನು ಉಟ್ಟುಕೊಳ್ಳುವವರು ಈಗಲೂ ಇರುವರು. ಕಾಡಿನಲ್ಲಿ ವಾಸಿಸುತ್ತಿದ್ದ ಅರೆನಾಗರಿಕ ಜನರು ದೇಶದ ಅನೇಕ ಕಡೆಗಳಲ್ಲಿ ಇರುವರು. ಅನಂತರ ಬಂದ ಬೇಕಾದಷ್ಟು ಚಾರಿತ್ರಿಕ ಜನಾಂಗದ ವಿಭಾಗಗಳಿವೆ. ನಿಗ್ರಿಟೋ ಕೊಲೇರಿಯನ್, ದ್ರಾವಿಡ ಮತ್ತು ಆರ್ಯ. ಇವುಗಳಲ್ಲಿ ಕಾಲಕಾಲಕ್ಕೆ ನಮಗೆ ತಿಳಿದ ಜನಾಂಗಗಳೆಲ್ಲವೂ ಮಿಶ್ರವಾಗಿವೆ. ನಮಗೆ ತಿಳಿಯದ ಜನಾಂಗಗಳೂ ಮಿಶ್ರವಾಗಿವೆ. ಮಂಗೋಲಾಯ್ಡ್ ವಿಭಾಗಕ್ಕೆ ಸೇರಿದ ಮಂಗೋಲಿಯನ್ನರು, ಟಾರ್ಟರು ಮತ್ತು ಭಾಷಾಶಾಸ್ತ್ರಜ್ಞರು ಕರೆಯುವ ಆರ್ಯರು ಇವರೆಲ್ಲ ಸೇರಿರುವರು. ಇಲ್ಲಿ ಪಾರ್ಸಿಗಳು ಇರುವರು, ಗ್ರೀಕರು ಇರುವರು. ಯೂಂಗ್ಟಿ, ಹೂಣ, ಚಿನ್, ಸಿಥಿಯನ್ ಮತ್ತು ಯಹೂದ್ಯರು, ಪಾರ್ಸಿಗಳು, ಅರಬ್ಬರು, ವೈಕಿಂಗ್ ಮತ್ತು ಜರ್ಮನ್ ಕಾಡಿನ ಜನಾಂಗದ ವರೆಗೆ ಅವರನ್ನು ಇನ್ನೂ ಜೀರ್ಣಿಸಿಕೊಂಡಿಲ್ಲ. ಇವರುಗಳೆಲ್ಲ ಒಟ್ಟಿಗೆ ಕಲೆತು ಒಂದು ಜನಾಂಗವಾಗಿರುವರು. ಇದೊಂದು ಮಾನವ ಸಮುದ್ರ. ಹಲವು ಜನಾಂಗಗಳ ಅಲೆಗಳಿಂದ ಕೂಡಿದೆ. ಈ ಅಲೆಗಳು ಏಳುತ್ತಾ ಬೀಳುತ್ತಾ ಹೋರಾಡುತ್ತಾ ತಮ್ಮ ಆಕಾರವನ್ನು ಯಾವಾಗಲೂ ಬದಲಾಯಿಸುತ್ತಿವೆ. ಮೇಲೆದ್ದು ಮುನ್ನುಗ್ಗಿ ಸಣ್ಣ ಸಣ್ಣ ಅಲೆಗಳನ್ನು ನುಂಗಿ ಪುನಃ ಸಾಗರದೊಳಕ್ಕೆ ಐಕ್ಯವಾಗುತ್ತಿವೆ. ಇದೇ ಭರತಖಂಡದ ಇತಿಹಾಸ. ಈ ಪ್ರಕೃತಿಯ ಉನ್ಮತ್ತತೆಯ ಮಧ್ಯದಲ್ಲಿ ಇವುಗಳಲ್ಲಿ ಹೋರಾಡುತ್ತಿದ್ದ ಒಂದು ಗುಂಪು ಒಂದು ಮಾರ್ಗವನ್ನು ಕಂಡುಹಿಡಿಯಿತು. ಅದು ತನ್ನ ಉತ್ತಮ ಸಂಸ್ಕೃತಿಯಿಂದ ಭರತಖಂಡದ ಬಹುಭಾಗ ಮಾನವರನ್ನು ತನ್ನ ಆಡಳಿತದೊಳಗೆ ಸೆಳೆದುಕೊಂಡಿತು. ಆ ಉತ್ತಮ ಜನಾಂಗದವರು ತಾವು ಆರ್ಯರೆಂದು ನಾಮಕರಣ ಮಾಡಿಕೊಂಡರು. ಅವರ ಮಾರ್ಗವೇ. ಆ ಉತ್ತಮ ಜನಾಂಗದವರು ತಾವು ಆರ್ಯರೆಂದು ನಾಮಕರಣ ಮಾಡಿಕೊಂಡರು. ಅವರ ಮಾರ್ಗವೇ ವರ್ಣಾಶ್ರಮಾಚಾರ. ಆರ್ಯರು ತಿಳಿದೋ ತಿಳಿಯದೆಯೋ ಹಲವು ಹಕ್ಕುಗಳನ್ನು ತಮಗೆ ಇಟ್ಟುಕೊಂಡರು. ಆದರೂ ವರ್ಣಾಶ್ರಮ ಸಂಸ್ಥೆ ಯಾವಾಗಲೂ ಬದಲಾಯಿಸುವ ಸ್ಥಿತಿಯಲ್ಲಿತ್ತು. ಸಂಸ್ಕೃತಿಯಲ್ಲಿ ತುಂಬ ಕೆಳಮಟ್ಟದಲ್ಲಿದ್ದ ಜನಾಂಗ ಮೇಲೆ ಬರುವುದಕ್ಕೆ ಕಟ್ಟುಗಳನ್ನು ತುಂಬ ಸಡಿಲಿಸಿತ್ತು. ಇದು ಭರತಖಂಡಕ್ಕೆಲ್ಲ ಒಂದು ಮಾರ್ಗದರ್ಶನವನ್ನು ತಾತ್ವಿಕವಾಗಿಯಾದರೂ ನೀಡಿತು. ಈ ಮಾರ್ಗದರ್ಶನ ಐಶ್ವರ್ಯವಲ್ಲ, ಖಡ್ಗಬಲವಲ್ಲ, ಬುದ್ಧಿಬಲ. ಅದು ಆಧ್ಯಾತ್ಮಿಕ ಜೀವನದಿಂದ ಪರಿಶುದ್ಧವಾದ ನಿಗ್ರಹಿಸಲ್ಪಟ್ಟ ಬುದ್ಧಿಯ ನೇತೃತ್ವ. ಭರತಖಂಡದ ಮಾರ್ಗದರ್ಶಕ ಜಾತಿ ಎಂದರೆ ಬ್ರಾಹ್ಮಣ.
ತೋರಿಕೆಗೆ ಇತರ ದೇಶದ ಸಾಮಾಜಿಕ ನಿಯಮಗಳಿಗಿಂತ ಬೇರೆ ಇದ್ದಂತೆ ಕಂಡರೂ ಅದನ್ನು ಚೆನ್ನಾಗಿ ಪರೀಕ್ಷಿಸಿ ನೋಡಿದ ಮೇಲೆ ಆರ್ಯರ ವರ್ಣಾಶ್ರಮವು ಎರಡು ವಿಷಯಗಳಲ್ಲಿ ವಿನಃ ಬೇರೆ ಯಾವುದರಲ್ಲಿಯೂ ಭಿನ್ನವಾಗಿರುವಂತೆ ಕಾಣುವುದಿಲ್ಲ. ಮೊದಲನೆಯ ವ್ಯತ್ಯಾಸವೇ ಇದು. ಇತರ ದೇಶಗಳಲ್ಲೆಲ್ಲ ಶ್ರೇಷ್ಠ ಗೌರವ ಸಿಕ್ಕುವುದು ಖಡ್ಗಧಾರಿಯಾದ ಕ್ಷತ್ರಿಯನಿಗೆ. ರೋಮಿನ ಪೋಪ್ ತನ್ನ ವಂಶದವರು ರೈನ್ ನದೀ ತೀರದಲ್ಲಿದ್ದ ಯಾವುದೋ ಪಾಳೆಯಗಾರರ ವಂಶಕ್ಕೆ ಸೇರಿದವರು ಎಂಬುದನ್ನು ಸಂತೋಷದಿಂದ ತೋರಿಸುವನು. ಆದರೆ ಭರತಖಂಡದಲ್ಲಿ ಶ್ರೇಷ್ಠ ಗೌರವ ಸಿಕ್ಕುವುದು ಶಾಂತಜೀವಿಗೆ. ಶರ್ಮನ್ ಬ್ರಾಹ್ಮಣ, ಬ್ರಹ್ಮನಿಗಾಗಿ ಬಾಳುವವನಿಗೆ. ಭರತಖಂಡದ ಮಹಾಪ್ರಖ್ಯಾತನಾದ ರಾಜನೂ ಕೂಡ ತನ್ನ ಪೂರ್ವಿಕರು ಕಾಡಿನಲ್ಲಿ ನಿವೃತ್ತಿ ಜೀವನವನ್ನು ಕೈಗೊಂಡು ಯಾವ ಐಶ್ವರ್ಯವೂ ಇಲ್ಲದೆ ತನ್ನ ನಿತ್ಯ ಜೀವನಕ್ಕೆ ಬೇಕಾದುದಕ್ಕೆಲ್ಲ ಹಳ್ಳಿಯವರನ್ನೇ ನೆಚ್ಚಿದ್ದು ತನ್ನ ಜೀವನವನ್ನೆಲ್ಲ ಈ ಜೀವನ ಮತ್ತು ನಂತರದ ಜೀವನದ ಸಮಸ್ಯೆಗಳನ್ನು ಬಗೆಹರಿಸಲು ಅರ್ಪಿಸಿದ್ದವರ ಕುಲಕ್ಕೆ ತಾನು ಸೇರಿದವನು ಎಂಬುದನ್ನು ತೋರಲು ತೃಪ್ತಿಪಡುವನು. ಎರಡನೆಯ ವ್ಯತ್ಯಾಸವೇ ಸಮಾಜದ ಏಕಾಂಶದ ವಿಷಯವನ್ನು ಕುರಿತದ್ದು. ಇತರ ದೇಶದಲ್ಲಿರುವ ಜಾತಿ ನಿಯಮ ಒಬ್ಬ ಸ್ತ್ರೀಯನ್ನು ಪುರುಷನನ್ನು ಏಕಾಂಶವಾಗಿ ಭಾವಿಸುವುದು. ಐಶ್ವರ್ಯ, ಅಧಿಕಾರ, ಬುದ್ಧಿ ಅಥವಾ ಸೌಂದರ್ಯ ಇದ್ದರೆ ತಾನು ಯಾವ ಹೀನ ಕುಲದಲ್ಲಿದ್ದರೂ ಚಿಂತೆಯಿಲ್ಲ. ಅವನು ಸಮಾಜದಲ್ಲಿ ಎಷ್ಟು ಮೇಲಕ್ಕಾದರೂ ಹೋಗಬಹುದಾಗಿತ್ತು. ಆದರೆ ಭರತಖಂಡದಲ್ಲಿ ಒಂದು ಜಾತಿಗೆ ಸೇರಿದ ಜನರೆಲ್ಲ ಒಂದು ಯೂನಿಟ್ ಆಗಿದ್ದರು. ಇಲ್ಲಿಯೂ ಕೂಡ ವ್ಯಕ್ತಿಗೆ ಎಂತಹ ಕೀಳುಕುಲದಲ್ಲಿದ್ದರೂ ಮೇಲುಕುಲಕ್ಕೆ ಬರಲು, ಶ್ರೇಷ್ಠ ಕುಲದ ಶಿಖರಕ್ಕೆ ಏರಲು ಸಾಧ್ಯವಿದೆ. ಆದರೆ ಪರಹಿತಚಿಂತನೆಯ ಈ ದೇಶದಲ್ಲಿ ತನ್ನೊಂದಿಗೆ ಇಡೀ ಜಾತಿಯನ್ನು ಮೇಲಕ್ಕೆ ಒಯ್ಯಬೇಕಾಗಿದೆ. ಇಲ್ಲಾದರೋ ನೀವು ನಿಮ್ಮಲ್ಲಿರುವ ಐಶ್ವರ್ಯ, ಅಧಿಕಾರ ಮುಂತಾದವುಗಳಿಂದ ನಿಮ್ಮ ಜಾತಿಯವರನ್ನು ಬಿಟ್ಟು ನಿಮಗಿಂತ ಮೇಲಿರುವವರೊಂದಿಗೆ ಬೆರೆಯಲಾರಿರಿ. ಯಾರು ನಿಮಗೆ ಈಗ ಬರುವ ಒಳ್ಳೆಯದಕ್ಕೆ ಸಹಾಯ ಮಾಡಿದರೋ ಅವರಿಗೆ ಏನನ್ನೂ ಕೊಡದೆ ತಾತ್ಸಾರದಿಂದ ಅವರನ್ನು ನೋಡಲಾಗುವುದಿಲ್ಲ. ನೀವು ಉತ್ತಮ ವರ್ಣಕ್ಕೆ ಹೋಗಬೇಕಾದರೆ ಈಗ ನೀವಿರುವ ಜಾತಿಯನ್ನೆಲ್ಲ ಆ ವರ್ಣಕ್ಕೆ ಏರುವಂತೆ ಮಾಡಬೇಕು. ಆಗ ನಿಮ್ಮ ಪುರೋಗಮನವನ್ನು ತಡೆಯುವುದು ಯಾವುದೂ ಇರುವುದಿಲ್ಲ. ಇದು ಭಾರತೀಯವಾದ ಒಟ್ಟುಗೂಡಿಸುವ ವಿಧಾನ. ಅನಾದಿ ಕಾಲದಿಂದಲೂ ಇದು ಆಗುತ್ತಿದೆ. ಎಲ್ಲ ಕಡೆಯಿಂದ ಇಂಡಿಯಾ ದೇಶದಲ್ಲಿ ಆರ್ಯ ಮತ್ತು ದ್ರಾವಿಡ ಎಂಬ ಪದಗಳು ಕೇವಲ ಭಾಷಾಶಾಸ್ತ್ರದ ದೃಷ್ಟಿಯಿಂದ ಮಾತ್ರ ಮುಖ್ಯವಾಗಿವೆ. ಕಪಾಲಶಾಸ್ತ್ರಜ್ಞರ ದೃಷ್ಟಿಯಿಂದ ಕೆಲಸ ಮಾಡುವುದಕ್ಕೆ ಇಲ್ಲಿ ಸಾಕಷ್ಟು ಸಾಮಗ್ರಿ ಸಿಕ್ಕಿದ್ದಾಗಿದೆ. ಬ್ರಾಹ್ಮಣ, ಕ್ಷತ್ರಿಯ ಮುಂತಾದ ಹೆಸರುಗಳು ಕೂಡ ಹಾಗೆಯೇ. ಯಾವಾಗಲೂ ವ್ಯತ್ಯಾಸವಾಗುತ್ತಿರುವ ಒಂದು ವರ್ಣದ ಸ್ಥಿತಿಯನ್ನು ಮಾತ್ರ ಇದು ವಿವರಿಸುವುದು.
ಅದು ಆಗಲೇ ಒಂದು ಗುರಿಯನ್ನು ಮುಟ್ಟಿದ ಮೇಲೂ ಇತರರೊಂದಿಗೆ ಯಾವ ವಿವಾಹದ ಸಂಬಂಧವನ್ನೂ ಇಟ್ಟುಕೊಳ್ಳದೆ ತಮ್ಮ ಸ್ಥಿತಿಯನ್ನು ರಕ್ಷಿಸಿಕೊಳ್ಳುತ್ತಾ ಬರಬೇಕೆಂದು ಇರುವಾಗಲೂ ಕೆಳಗಿನಿಂದ ಬಂದ ಮತ್ತು ಹೊರಗಿನಿಂದ ಬಂದ ಜಾತಿಗಳನ್ನು ಅದು ಸೇರಿಸಿಕೊಳ್ಳಬೇಕಾಗಿತ್ತು. ಯಾವ ಜಾತಿಗೆ ಖಡ್ಗಶಕ್ತಿ ಇದೆಯೋ ಅವರು ಕ್ಷತ್ರಿಯರಾಗುವರು. ಪಾಂಡಿತ್ಯವಿದ್ದವರು ಬ್ರಾಹ್ಮಣರಾಗುವರು. ಐಶ್ವರ್ಯವಿದ್ದವರು ವೈಶ್ಯರಾಗುವರು. ಯಾವ ವರ್ಣದವರು ಉತ್ತಮ ಸ್ಥಿತಿಗೆ ಬಂದಿರುವರೋ ಅವರು ಹೊಸದಾಗಿ ಬರುವವರಿಂದ ಬೇರೆ ಇರಲು ಯತ್ನಿಸುವರು. ಆಗ ಒಂದೇ ವರ್ಣದಲ್ಲಿ ಬೇರೆ ಬೇರೆ ಜಾತಿಗಳಾಗುವವು. ಆದರೆ ಕೊನೆಗೆ ಅವುಗಳೆಲ್ಲ ಮಿಶ್ರವಾಗುವವು. ನಮ್ಮ ಕಣ್ಣೆದುರಿಗೆ ಭರತಖಂಡದಲ್ಲೆಲ್ಲ ಇದು ಆಗುತ್ತಿರುವುದು. ಯಾವಾಗ ಒಂದು ವರ್ಣ ಮೇಲಕ್ಕೆ ಬರುವುದೋ ಆಗ ಅದು ತನ್ನ ಹಕ್ಕುಗಳನ್ನೆಲ್ಲ ಕಾದಿರಿಸಿಕೊಳ್ಳಲು ಯತ್ನಿಸುವುದು. ಇದಕ್ಕಾಗಿ ಕ್ಷತ್ರಿಯನ ಸಹಾಯದಿಂದ ತನ್ನ ವರ್ಣದ ಸ್ಥಿತಿಗೆ ಬರಲಿರುವ ಇತರರನ್ನು ತಡೆಗಟ್ಟಲು ಸಾಧ್ಯವಾದಷ್ಟು ಪ್ರಯತ್ನಿಸುವುದು. ಬ್ರಾಹ್ಮಣರು ಇತರರಿಗಿಂತ ಹೆಚ್ಚಾಗಿ ಇದನ್ನು ಮಾಡಿರುವರು. ಆದರೆ ಅವರು ಇದರಲ್ಲಿ ಜಯಶೀಲರಾದರೆ ಎಂಬುದೇ ಪ್ರಶ್ನೆ. ನಿಮ್ಮ ಪುರಾಣ ಉಪಪುರಾಣಗಳನ್ನು ನೋಡಿ, ದೊಡ್ಡ ಪುರಾಣಗಳಲ್ಲಿ ಬರುವ ಸ್ಥಳೀಯ ಕಾಂಡಗಳನ್ನು ನೋಡಿ ಮತ್ತು ನಿಮ್ಮ ಸುತ್ತಲೂ ಏನು ಆಗುತ್ತಿದೆ ಎಂಬುದನ್ನು ಗಮನಿಸಿ. ಆಗ ನಿಮಗೆ ಉತ್ತರ ಸಿಗುವುದು. ನಮ್ಮಲ್ಲಿ ಬೇಕಾದಷ್ಟು ಬೇರೆ ಬೇರೆ ಜಾತಿಗಳಿದ್ದರೂ ಮತ್ತು ಮದುವೆಯಾಗಲು ಆಯಾ ಜಾತಿಯವರಿಗೆ ಆಯಾ ಜಾತಿಯಲ್ಲಿ ಮಾತ್ರ ಸಾಧ್ಯವಿದ್ದರೂ ನಾವು ಎಲ್ಲ ವಿಧದಿಂದಲೂ ಒಂದು ಮಿಶ್ರ ಜನಾಂಗ. ಭಾಷಾಶಾಸ್ತ್ರ ರೀತ್ಯ ಆರ್ಯರು ಮತ್ತು ತಮಿಳರು ಎಂಬ ಪದಗಳಿಗೆ ಯಾವುದೇ ಅರ್ಥವಿದ್ದರೂ, ಈ ಎರಡು ಜನಾಂಗಗಳು ಭಾರತಕ್ಕೆ ಪಶ್ಚಿಮ ಕಡೆಯಿಂದ ಬಂದವು ಎಂದು ಇಟ್ಟುಕೊಂಡರೂ, ಪ್ರಾಚೀನ ಕಾಲದಿಂದಲೂ ಈ ಎರಡು ಪಂಗಡಗಳ ನಡುವೆ ಇರುವ ವ್ಯತ್ಯಾಸ ಭಾಷಾ ಸಂಬಂಧಿಯಾದದ್ದೇ ಹೊರತು ರಕ್ತ ಸಂಬಂಧಿಯಾದದ್ದಲ್ಲ. ವೇದಗಳಲ್ಲಿ ಬರುವ ದಸ್ಯುಗಳ ವಿಕಾರ ರೂಪವನ್ನು ವರ್ಣಿಸುವಂತಹ ಪದಗಳು ಯಾವುವೂ ತಮಿಳು ಜನಾಂಗಗಳಿಗೆ ಅನ್ವಯವಾಗುವುದಿಲ್ಲ. ಆರ್ಯರು ಮತ್ತು ತಮಿಳರಲ್ಲಿ ಯಾರು ಹೆಚ್ಚು ಸುಂದರವಾಗಿರುವರು ಎಂಬ ಬಗ್ಗೆ ವಿವಾದವೆದ್ದರೆ ಅದರಲ್ಲಿ ಯಾರು ಗೆಲ್ಲುವರು ಎಂದು ಯಾರೂ ಹೇಳುವಂತಿಲ್ಲ. ಭರತಖಂಡದಲ್ಲಿ ಯಾವ ಒಂದು ವರ್ಣವೂ ಜನ್ಮತಃ ಪವಿತ್ರ ಎಂಬ ದೃಷ್ಟಿ ಒಂದು ಕಂತೆ ಪುರಾಣ. ಆದರೆ ದಕ್ಷಿಣದಲ್ಲಿ ಭಾಷೆಯ ವ್ಯತ್ಯಾಸದಿಂದ ಇಂತಹ ಒಂದು ದೃಷ್ಟಿ ಬಂದು ಹೋಗಿದೆ. ದಕ್ಷಿಣದಲ್ಲಿ ಸಾಮಾಜಿಕ ಅನ್ಯಾಯದ ವಿವರಗಳನ್ನು ಪರಿಶೀಲಿಸುವುದನ್ನು ನಾವು ಉದ್ದೇಶಪೂರ್ವಕವಾಗಿ ತಡೆಹಿಡಿದಿದ್ದೇವೆ. ಹೇಗೆ ಆಧುನಿಕ ಬ್ರಾಹ್ಮಣನ ಮೂಲ ಮತ್ತು ಇತರ ವರ್ಣಗಳ ವಿಷಯವನ್ನು ಚರ್ಚಿಸಲು ಮನಸ್ಸು ಮಾಡಿಲ್ಲವೋ ಹಾಗೆಯೇ ಮೇಲಿನದನ್ನೂ ಬಿಡುವೆವು. ಬ್ರಾಹ್ಮಣರು ಮತ್ತು ಬ್ರಾಹ್ಮಣೇತರರಿಗೆ ಮದ್ರಾಸ್ ಪ್ರಾಂತ್ಯದಲ್ಲಿ ಇರುವ ಘೋರ ಮನಸ್ತಾಪಗಳನ್ನು ಗಮನಿಸಿದರೆ ಸಾಕಾಗಿದೆ. ಭರತಖಂಡದಲ್ಲಿರುವ ವರ್ಣವ್ಯವಸ್ಥೆಯು ದೇವರು ನಮಗೆ ಅನುಗ್ರಹಿಸಿದ ಶ್ರೇಷ್ಠವಾದ ಸಾಮಾಜಿಕ ಸಂಸ್ಥೆ ಎಂದು ಭಾವಿಸುತ್ತೇವೆ. ಅನಿವಾರ್ಯವಾಗಿ ಬಂದ ನ್ಯೂನಾತಿರೇಕಗಳು, ಹೊರದೇಶದವರು ನಮ್ಮನ್ನು ಪೀಡಿಸಿದ್ದು ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಬ್ರಾಹ್ಮಣರೆಂದು ಕರೆಸಿಕೊಳ್ಳಲು ಯೋಗ್ಯರಲ್ಲದವರಲ್ಲಿದ್ದ ಅಜ್ಞಾನ ಮತ್ತು ದುರಹಂಕಾರಗಳು ಇವೇ ಭವ್ಯವಾದ ಈ ಭಾರತೀಯ ವ್ಯವಸ್ಥೆಗೆ ಯೋಗ್ಯವಾದ ಫಲಗಳು ದೊರಕದೇ ಇರುವುದಕ್ಕೆ ಕಾರಣ ಎಂದು ನನಗೆ ಗೊತ್ತಿದೆ.
ಆದರೂ ಈ ವರ್ಣವ್ಯವಸ್ಥೆಯು ಭರತಖಂಡದಲ್ಲಿ ಅಮೋಘವಾದ ರೀತಿಯಲ್ಲಿ ಕೆಲಸ ಮಾಡಿದೆ ಮತ್ತು ಭಾರತೀಯರನ್ನು ಅದರ ಗುರಿಯೆಡೆಗೆ ಇದು ಮುಟ್ಟಿಸುವುದರಲ್ಲಿ ಸಂದೇಹವಿಲ್ಲ. ದಕ್ಷಿಣದ ಬ್ರಾಹ್ಮಣರು ಭರತಖಂಡದ ಆದರ್ಶವನ್ನು ಮರೆಯಬಾರದೆಂದು ನಾವು ಕೇಳಿಕೊಳ್ಳುತ್ತೇವೆ. ಅದರ ಆದರ್ಶವೇ ಪವಿತ್ರದಂತೆ ಪವಿತ್ರವಾಗಿರುವ, ದೇವರಂತೆ ಒಳ್ಳೆಯವರಾಗಿರುವ ಬ್ರಾಹ್ಮಣರಿಂದ ಕೂಡಿದ ಪ್ರಪಂಚವನ್ನು ಸೃಷ್ಟಿಸುವುದು. ಇದು ಆದಿಯಲ್ಲಿತ್ತು ಎಂದು ಮಹಾಭಾರತ ಹೇಳುವುದು. ಕೊನೆಯಲ್ಲಿಯೂ ಇದು ಹೀಗೆಯೇ ಆಗಬೇಕಾಗುವುದು. ಯಾರು ತಾವು ಬ್ರಾಹ್ಮಣರು ಎಂದು ಹೆಮ್ಮೆ ಕೊಚ್ಚಿಕೊಳ್ಳುತ್ತಾರೋ ಅವರು ತಮ್ಮ ಬ್ರಾಹ್ಮಣತ್ವವನ್ನು ಆಧ್ಯಾತ್ಮಿಕ ಜೀವನವನ್ನು ವ್ಯಕ್ತಗೊಳಿಸುವುದು ಮತ್ತು ಇತರರು ಆ ಸ್ಥಿತಿಗೆ ಬರಲು ಅವರಿಗೆ ಸಹಾಯ ಮಾಡುವುದು ಇವುಗಳ ಮೂಲಕ ತೋರಬೇಕಾಗಿದೆ. ಕೆಲವು ಬ್ರಾಹ್ಮಣರಲ್ಲಿ ತಾವು ಉತ್ತಮ ಕುಲ ಸಂಭೂತರೆಂಬ ಹೆಮ್ಮೆಯು ಮಾತ್ರವಿದೆ. ಈ ಹೆಮ್ಮೆಯನ್ನು ಬೆಳೆಸುವ, ಅವರ ಸೋಮಾರಿತನವನ್ನು ಮುಂದುವರಿಸುವ ಈ ದೇಶದ ಅಥವಾ ಪರದೇಶದ ಕುತಂತ್ರಗಳು ಯಾವುದೇ ಇರಲಿ, ಅವು ಅವರಿಗೆ ತೃಪ್ತಿಯನ್ನು ತರುತ್ತವೆ. ಬ್ರಾಹ್ಮಣರೇ, ಜೋಪಾನ. ಇದು ಮೃತ್ಯು ಚಿಹ್ನೆ. ಜಾಗೃತರಾಗಿ. ನಿಮ್ಮ ಪುರುಷತ್ವವನ್ನು, ಬ್ರಾಹ್ಮಣತ್ವವನ್ನು ಬ್ರಾಹ್ಮಣೇತರರನ್ನು ಮೇಲಕ್ಕೆ ಎತ್ತುವುದರಲ್ಲಿ ತೋರಿ. ಯಜಮಾನರಂತೆ ಈ ಕೆಲಸವನ್ನು ಮಾಡುವುದಲ್ಲ. ಅಹಂಕಾರ ಮತ್ತು ಮೌಢ್ಯದಿಂದ ತನ್ನ ಸಮಾನ ಯಾರೂ ಇಲ್ಲ ಎಂದು ಭಾವಿಸಿ ಈ ಕೆಲಸವನ್ನು ಮಾಡುವುದಲ್ಲ. ದಾಸನಂತೆ ಈ ಕೆಲಸ ಮಾಡಬೇಕು. ಆಳಾಗಬಲ್ಲವ ಅರಸಾಗಬಲ್ಲ. ಬ್ರಾಹ್ಮಣೇತರರು ಕೂಡ ತಮ್ಮ ಶಕ್ತಿಯನ್ನು ವರ್ಣದ್ವೇಷದ ಬೆಂಕಿಯನ್ನು ಕೆರಳಿಸುವುದರಲ್ಲಿ ವ್ಯರ್ಥ ಮಾಡಿಕೊಳ್ಳುತ್ತಿರುವರು. ಇದಕ್ಕೆ ಪ್ರತಿಯೊಬ್ಬ ಹಿಂದುವೇತರನೂ ಪ್ರೋತ್ಸಾಹವನ್ನು ಕೊಡುವುದಕ್ಕೆ ಕಾತರನಾಗಿರುವನು. ನಾವು ಸಮಸ್ಯೆಯನ್ನು ಈ ರೀತಿ ಬಗೆಹರಿಸಲು ಸಾಧ್ಯವೇ ಇಲ್ಲ. ಇದು ವೃಥಾಶ್ರಮ. ಈ ಮತಕಲಹದ ಬೆಂಕಿ ಜ್ವಾಲೆಯಾದರೆ ನಾವು ಒಂದು ಹೆಜ್ಜೆಯೂ ಮುಂದೆ ಇಡಲಾರೆವು. ಯಾವ ಒಂದು ಕಷ್ಟವನ್ನೂ ನಿವಾರಣೆ ಮಾಡಲಾರೆವು. ಪುರೋಗಮನ ಮಾತ್ರ ಶತಮಾನಗಳ ಕಾಲ ಹಿಂದಾಗುವುದು. ಬೌದ್ಧರ ರಾಜಕೀಯ ತಪ್ಪುಗಳನ್ನೇ ನಾವು ಪುನಃ ಮಾಡಿದಂತೆ ಆಗುವುದು. ಈ ಅಜ್ಞಾನದ ಗದ್ದಲ ಮತ್ತು ದ್ವೇಷದ ಮಧ್ಯದಲ್ಲಿ ಪಂಡಿತ ಡಿ. ಸವಾರಿರಾಯನ್ ಅವರು ನ್ಯಾಯಸಮ್ಮತವಾದ ಮಾರ್ಗಗಳನ್ನು ಅನುಸರಿಸುತ್ತಿರುವುದು ಸಂತೋಷದ ಸಂಗತಿ. ಕೆಲಸಕ್ಕೆ ಬಾರದ ಮೂರ್ಖ ಹೋರಾಟದಲ್ಲಿ ಶಕ್ತಿಯನ್ನು ಕ್ಷೀಣ ಮಾಡಿಕೊಳ್ಳದೆ ಸವಾರಿರಾಯನ್ ಅವರ ಸಿದ್ಧಾಂತ ದೀಪಕದಲ್ಲಿ ಪ್ರಕಟವಾಗಿರುವ ತಮ್ಮ ಆರ್ಯ ಮತ್ತು ತಮಿಳರ ಮಿಶ್ರಣ ಎಂಬ ಲೇಖನದಲ್ಲಿ ದುಸ್ಸಾಹಸಿಗಳಾದ ಪಶ್ಚಿಮದ ಭಾಷಾಶಾಸ್ತ್ರಜ್ಞರು ಸೃಷ್ಟಿಸಿದ ಧೂಳನ್ನು ತಗ್ಗಿಸುವುದರಲ್ಲಿಯೂ ಮತ್ತು ದಕ್ಷಿಣ ದೇಶದಲ್ಲಿ ವರ್ಣದ ಸಮಸ್ಯೆಯನ್ನು ಸರಿಯಾಗಿ ತಿಳಿದುಕೊಳ್ಳುವುದರಲ್ಲಿಯೂ ಸಹಾಯ ಮಾಡಿರುವರು. ಭಿಕ್ಷೆಯಿಂದ ಯಾರಿಗೂ ಏನೂ ದೊರಕಿಲ್ಲ. ನಾವು ಯಾವುದಕ್ಕೆ ಯೋಗ್ಯರೋ ಅದು ಮಾತ್ರ ನಮಗೆ ದೊರಕುವುದು. ಯೋಗ್ಯತೆಯನ್ನು ಸಂಪಾದಿಸುವುದಕ್ಕೆ ಮೊದಲನೆಯ ಮೆಟ್ಟಿಲೇ ಆಶಿಸುವುದು. ನಾವು ಯಾವುದನ್ನು ಪಡೆಯುವುದಕ್ಕೆ ಯೋಗ್ಯರು ಎಂದು ನಿಶ್ಚಯಿಸುವೆವೋ ಅದರಲ್ಲಿ ಜಯಶಾಲಿಗಳಾಗಲು ಆಶಿಸುವುದು. ಆರ್ಯರಿಗೆ ಸಂಬಂಧಿಸಿದ್ದು ಎಂದು ಹೇಳಲಾಗುವ ಸಿದ್ಧಾಂತ ಮತ್ತು ಅದರಿಂದ ಉತ್ಪನ್ನವಾಗಿರುವ ದುಷ್ಟ ಉಪಸಿದ್ಧಾಂತಗಳಿಗೆ ಕವಿದಿರುವ ಜೇಡರ ಬಲೆಗಳನ್ನು ಮೃದುವಾಗಿ ಆದರೆ ಸ್ಪಷ್ಟವಾಗಿ ಒರೆಸಿ ತೆಗೆಯಬೇಕಾಗಿರುವ ಅವಶ್ಯಕತೆ ಇದೆ. ಇದು ದಕ್ಷಿಣ ದೇಶಕ್ಕಂತೂ ಬಹಳ ಮುಖ್ಯವಾದದ್ದು.
ಮಹಾನ್ ತಮಿಳರು ಆರ್ಯರ ಪೂರ್ವಜರು, ಅವರು ಮಹಿಮಾನ್ವಿತರು ಎಂಬ ಜ್ಞಾನವನ್ನು ಪಡೆದು ಸರಿಯಾದ ಆತ್ಮಗೌರವವನ್ನು ಸೃಷ್ಟಿಸುವುದು ಅತ್ಯಂತ ಅವಶ್ಯಕ. ಪಾಶ್ಚಾತ್ಯ ಸಿದ್ಧಾಂತಗಳು ಏನೇ ಹೇಳಲಿ, ನಮ್ಮ ಶಾಸ್ತ್ರಗಳಲ್ಲಿ ಆರ್ಯರು ಎಂದರೆ ಏನೋ ಆ ವಿವರಣೆಯನ್ನು ಮಾತ್ರ ನಾವು ಒಪ್ಪುತ್ತೇವೆ. ಯಾರನ್ನು ನಾವು ಹಿಂದೂಗಳು ಎಂದು ಕರೆಯುವೆವೋ ಅವರೆಲ್ಲರನ್ನೂ ಅದು ಒಳಗೊಳ್ಳುತ್ತದೆ. ಈ ಆರ್ಯ ಜನಾಂಗದಲ್ಲಿಯೇ ಎರಡು ಪಂಗಡಗಳು ಮಿಶ್ರವಾಗಿದ್ದವು: ಸಂಸ್ಕೃತ ಮಾತನಾಡುವವರು ಮತ್ತು ತಮಿಳು ಮಾತನಾಡುವವರು. ಇದು ಎಲ್ಲ ಹಿಂದೂಗಳಿಗೂ ಅನ್ವಯಿಸುವುದು. ಕೆಲವು ಸ್ಮೃತಿಗಳಲ್ಲಿ ಶೂದ್ರರಿಗೆ ಈ ಪದವನ್ನು ಬಳಸುವುದಿಲ್ಲ. ಇದರಿಂದ ಏನೂ ಬಾಧಕವಿಲ್ಲ. ಶೂದ್ರರು ಹಿಂದೆ ಮತ್ತು ಈಗಲೂ ಆರ್ಯರಾಗುವುದಕ್ಕೆ ಕಾಯುತ್ತಿದ್ದವರು. ಆರ್ಯರಾಗುವುದಕ್ಕೆ ಮುಂಚಿನ ಶಿಕ್ಷಣಕಾಲ ಅದು. ಪಂಡಿತ ಸವಾರಿರಾಯನ್ರವರ ವಾದಗಳು ಅಷ್ಟೇನೂ ಭದ್ರವಾದ ನೆಲೆಗಟ್ಟಿನ ಮೇಲೆ ನಿಂತವಲ್ಲ. ವೇದಗಳ ಹೆಸರುಗಳ ಮತ್ತು ಜನಾಂಗಗಳ ವಿಷಯದಲ್ಲಿ ಅವರು ಕೊಡುವ ಸಾರಾಸಗಟು ವಿವರಣೆಗಳನ್ನು ನಾವು ಒಪ್ಪದೇ ಇದ್ದರೂ ಭಾರತೀಯ ಸಂಸ್ಕೃತಿಯ ಮಹಾನ್ ಮಾತೆಯ ವಿಷಯದಲ್ಲಿ ಸರಿಯಾಗಿ ವಿಚಾರ ಮಾಡುವುದಕ್ಕೆ ಪ್ರಾರಂಭಿಸಿರುವುದನ್ನು ನೋಡಿ ನಮಗೆ ಸಂತೋಷವಾಯಿತು. ಈ ಅರ್ಥದಲ್ಲಿ ತಮಿಳು ಜನಾಂಗವು ತಾಯಿಯಾದರೆ ಸಂಸ್ಕೃತವನ್ನು ಮಾತನಾಡುವವರು ತಂದೆಯಾಗುತ್ತಾರೆ. ಪುರಾತನ ತಮಿಳರು ಅಕೆಡೋ ಸುಮೇರಿಯನ್ ಜನಾಂಗಕ್ಕೆ ಸೇರಿದವರು ಎಂಬ ಸಿದ್ಧಾಂತವನ್ನು ಸವಾರಿರಾಯನ್ರವರು ಧೈರ್ಯದಿಂದ ಮಂಡಿಸಿರುವುದನ್ನು ನೋಡಿ ನಮಗೆ ಸಂತೋಷವಾಗುವುದು. ಇದರಿಂದ ಎಲ್ಲ ಸಂಸ್ಕೃತಿಗಳಿಗಿಂತ ಮುಂಚೆ ವಿಕಸಿತವಾದ ತಮಿಳು ನಾಗರಿಕತೆಯ ವಿಷಯದಲ್ಲಿ ನಮಗೆಲ್ಲ ಹೆಮ್ಮೆಯಾಗುವುದು. ಇದರ ಪುರಾತನೆಯೊಂದಿಗೆ ಹೋಲಿಸಿ ನೋಡಿದರೆ ಆರ್ಯ ಮತ್ತು ಸೆಮಿಟಿಕ್ ಜನಾಂಗಗಳು ಕೇವಲ ಮಕ್ಕಳಂತೆ ಕಾಣುವರು. ಈಜಿಪ್ಟ್ನ ಪಂಟ್ ಜನಾಂಗದ ತವರು ಮನೆ ಮಲಬಾರ್ ಆಗಿರುವುದು ಮಾತ್ರವಲ್ಲದೆ ಈಜಿಪ್ಟ್ ಜನಾಂಗವೇ ಮಲಬಾರಿನಿಂದ ಸಮುದ್ರದ ಮೇಲೆ ವಲಸೆ ಹೋಗಿ ನೈಲ್ ನದಿಯ ಉತ್ತರ ಮತ್ತು ದಕ್ಷಿಣದ ಕಡೆಯಲ್ಲೆಲ್ಲ ನೆಲೆಸಿದರು ಎಂದು ನಾವು ಸೂಚಿಸುತ್ತೇವೆ. ಪಂಟ್ರು ಅದಕ್ಕಾಗಿಯೇ ಯಾವಾಗಲೂ ತಮ್ಮ ಧನ್ಯ ಮಾತೃ ಭೂಮಿಯನ್ನು ಅಷ್ಟು ವಿಶ್ವಾಸದಿಂದ ಕಾಣುವುದು. ಇದು ಸರಿಯಾದ ಮಾರ್ಗದಲ್ಲಿ ಹೋಗುತ್ತಿದೆ. ಸಂಸ್ಕೃತ, ಇತಿಹಾಸ, ತತ್ವಧರ್ಮದಲ್ಲಿ ಬರುವ ತಮಿಳು ಶಬ್ದಗಳನ್ನು ಸರಿಯಾಗಿ ಪರೀಕ್ಷೆ ಮಾಡಿ ನೋಡಿದರೆ ಇನ್ನೂ ಹೆಚ್ಚು ಕೆಲಸ ಮುಂದೆ ಸಾಗುವುದರಲ್ಲಿ ಸಂದೇಹವಿಲ್ಲ. ಯಾರು ತಮಿಳು ನುಡಿಗಟ್ಟುಗಳನ್ನು ತಮ್ಮ ಮಾತೃಭಾಷೆಯಂತೆ ಕಲಿಯುವರೋ ಅವರಿಗಿಂತ ಈ ಕೆಲಸವನ್ನು ಮಾಡುವುದಕ್ಕೆ ಇನ್ನು ಯಾರಿಗೆ ಹೆಚ್ಚು ಯೋಗ್ಯತೆಯಿದೆ? ವೇದಾಂತಿಗಳು ಮತ್ತು ಸನ್ಯಾಸಿಗಳಾದ ನಮಗೆ ಸಂಸ್ಕೃತವನ್ನು ಮಾತನಾಡುತ್ತಿದ್ದ ವೇದಗಳ ಕಾಲದ ಪೂರ್ವಜರ ವಿಷಯದಲ್ಲಿ ಹೆಮ್ಮೆಯಿದೆ. ನಮಗೆ ತಿಳಿದಿರುವ ನಾಗರಿಕತೆಗಳಲ್ಲೆಲ್ಲ ತಮಿಳು ಬಹಳ ಪುರಾತನವಾದುದು. ಆ ತಮಿಳನ್ನು ಮಾತನಾಡುತ್ತಿದ್ದ ಪೂರ್ವಜರ ವಿಷಯದಲ್ಲಿಯೂ ನಮಗೆ ಹೆಮ್ಮೆಯಿದೆ. ಮೇಲಿನ ಇಬ್ಬರಿಗಿಂತ, ಅಂದರೆ ಆರ್ಯರು ಮತ್ತು ತಮಿಳರು, ಪುರಾತನರಾದ ಕಾಡಿನಲ್ಲಿ ಬೇಟೆಯಾಡಿ ಜೀವಿಸುತ್ತಿದ್ದ ಕೊಲೇರಿಯನ್ ಪೂರ್ವಜರ ವಿಷಯದಲ್ಲಿ ನಮಗೆ ಹೆಮ್ಮೆಯಿದೆ. ವಿಕಾಸವಾದವು ನಿಜವಾಗಿದ್ದರೆ ಮೃಗಾವಸ್ಥೆಯಲ್ಲಿದ್ದ ನಮ್ಮ ಪೂರ್ವಿಕರ ವಿಷಯದಲ್ಲಿಯೂ ನಾವು ಹೆಮ್ಮೆ ಪಡುತ್ತೇವೆ, ಏಕೆಂದರೆ ಅವರು ಮಾನವರಿಗಿಂತ ಮುಂಚೆ ಬಂದವರು. ಜಡ ಮತ್ತು ಚೇತನವನ್ನು ಒಳಗೊಂಡ ವಿಶ್ವಕ್ಕೆ ನಾವು ಸೇರಿದವರು ಎಂಬ ವಿಷಯದಲ್ಲಿಯೂ ನಮಗೆ ಹೆಮ್ಮೆಯಿದೆ. ನಾವು ಹುಟ್ಟಿರುವುದು, ದುಡಿಯುವುದು, ಸಂಕಟಪಡುವುದರ ವಿಷಯದಲ್ಲಿಯೂ ನಮಗೆ ಹೆಮ್ಮೆ. ನಮ್ಮ ಕಾರ್ಯ ಮುಗಿದ ಮೇಲೆ ನಾವು ಸತ್ತು ಇನ್ನು ಮೇಲೆ ಭ್ರಾಂತಿ ವ್ಯಾಪಿಸದ ಕ್ಷೇತ್ರಕ್ಕೆ ನಾವು ಮರಳಿ ಬರದೆ ಹೋಗುತ್ತೇವೆ ಎಂಬ ವಿಷಯದಲ್ಲಿ ಮತ್ತೂ ಹೆಚ್ಚು ಹೆಮ್ಮೆ ಪಡುತ್ತೇವೆ.